ಬಂಧುಗಳೇ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ ನಮ್ಮ ಹಿರಿಯರೆಲ್ಲ ಹೇಳಿರೋ ಗಾದೆ ಮಾತಿನ ಪ್ರಕಾರ ನಮ್ಮೆಲ್ಲ ಸಜ್ಜನರನ್ನೆಲ್ಲ ಒಂದು ಕಡೆ ಸೇರಿಸಿ ಈ ಸಂಘಕ್ಕೆ ನಮ್ಮನ್ನೆಲ್ಲ ಸೇರಿಸಿ ಆ ಹೆಜ್ಜೇನಿನ ಸವಿಯನ್ನ ಸವಿಯಂತ ಮಾಡಿರುವಂತ ಕ ಈ ಸ್ಪಾರ್ಕ್ ಅಕಾಡೆಮಿಗೆ ನನ್ನ ಹಾಗೂ ಸ್ಪಾರ್ಕ್ ಅಕಾಡೆಮಿಯ ಸಾರಥಿಗಳಿಗೆ ನನ್ನ ಮನಪೂರ್ವಕ ಧನ್ಯವಾದಗಳು. ನಾನು ನನ್ನ ಹೆಸರು ಶ್ರೀದೇವಿ ಅಂತೇಳಿ, ನಾನು ಜಿಲ್ಲಾ ನೋಂದಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ಕೆಲಸ ಮಾಡಿ ಮೂರು ಪ್ರಮೋಷನ್ಗಳನ್ನ ತಗೊಂಡಿದ್ದೇನೆ. ನಾನು ಎಲೆಕ್ಷನ್ ಡ್ಯೂಟಿ ನೋಡಲ್ ಆಫೀಸರ್ ಆಗಿದ್ದೆ ಇಂಪ್ಲಿಮೆಂಟೇಷನಲ್ಲಿ. ಎಂಟು ಜಿಲ್ಲೆಯಲ್ಲಿ ಅದನ್ನೆಲ್ಲ ಇಂಪ್ಲಿಮೆಂಟೇಷನ್ ಮಾಡೋ ಹೊಣೆ ನಮ್ಮ ಮೇಲೆ ಇತ್ತು. ಸೊ ಇದು ನನ್ನ ವೃತ್ತಿ ಬದುಕಿನ ಕಿರುಪರಿಚಯ. ನಾನು ತಮ್ಮ ಮುಂದೆ ಈ ಸಮಯದಲ್ಲಿ ಏನನ್ನ ಪ್ರಸ್ತುತಪಡಿಸ್ಬೇಕು ಅಂತಿದ್ದೀನಿ ಅಂದರೆ, ಒಂದು ಊರಿನಲ್ಲಿ ದಂಪತಿಗಳಿರ್ತಾರೆ, ಅವರಿಬ್ಬರೂ ಉದ್ಯೋಗಸ್ಥರಾಗಿರ್ತಾರೆ. ಅವ್ರ ಉದ್ಯೋಗಕ್ಕೆ ಹೋಗುವಾಗ ಏನು ಮಾಡ್ತಾರೆ, ಮನೆಯಲ್ಲಿರೋ ಚಿನ್ನ ಬೆಳ್ಳಿ ಪ್ರತಿಯೊಂದು ವಸ್ತುಗಳನ್ನ ಬೀರುಲಿಟ್ಟು ಲಾಕ್ ಹಾಕಿ ಹೋಗ್ತಾ ಇರ್ತಾರೆ. ಆದರೆ ಮಗುನ್ ಮಾತ್ರ ಒಬ್ಬ ಕೆಲಸದವಳ ಹತ್ರ ಬಿಟ್ಟು ಹೋಗ್ತಾ ಇರ್ತಾಳೆ. ಆ ಮಗುಗೆ ಮಾತು ಬರ್ತದೆ, ಅದಕ್ಕೆ ಹೇಳ್ತದೆ, ಏನಮ್ಮ ನಾವು ಒಡವೆ ವಸ್ತ್ರ ದುಡ್ಡು ಎಲ್ಲ ಬೀರುಲಿಟ್ಟು ಅಷ್ಟು ಚೆನ್ನಾಗಿ ಲಾಕ್ ಮಾಡಿ ಹೋಗ್ತಾ ಇದೀಯಾ, ನಾನು ಅದಕ್ಕಿಂತ ನಿಕೃಷ್ಟನ, ನನ್ನ ನನ್ನ ಕಂಡ್ರೆ ನಿನಗೆ ಇಷ್ಟೇನಾ ಅಭಿಮಾನ ಅಂತೇಳಿ ಹೇಳ್ತದೆ. ಸೊ ಇದರಿಂದ ನಾವು ತಿಳ್ಕೊಳ್ಳೋದು ಏನಿದೆ ಅಂದರೆ, ನಮ್ಮ ದೇಶದ ಭಾವಿ ಪ್ರಜೆಗಳಾದ ಮಕ್ಕಳನ್ನ ನಾವು ಯಾವ ರೀತಿ ಬೆಳೆಸ್ತಾ ಇದ್ದೀವಿ. ಈಗೇನು ಇವತ್ತಿನ ನಮ್ಮ ಸಹೋದರ ಸಹೋದರಿಯರು ಹೇಳ್ದಂಗೆ ಯಾಕೆ ಪರಿಸ್ಥಿತಿ ಹಿಂಗೆಲ್ಲ ಬಂದಿದೆ ಅಂದರೆ, ನಾವು ಬೆ ಬೆಳೆಸ್ತಾ ಇರೋಂಥ ರೀತಿ ರೀತಿಯಲ್ಲಿ ಈ ಥರದ ನ್ಯೂನತೆಗಳಿದೆ. ಸೊ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳಕ್ ಇಷ್ಟಪಡೋದೇನು ಅಂದರೆ, ನಾವು ಮಕ್ಕಳಿಗೆ ಕೊಡ್ತಕ್ಕಂತಹ ಅತ್ಯದ್ಭುತವಾದ ಗಿಫ್ಟ್ ಏನು ಅಂದರೆ ಸಮಯ. ದಯವಿಟ್ಟು ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಮಕ್ಕಳಿಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ನಮ್ಮ ದೇಶದ ಮುಂದಿನ ಪ್ರಜೆಗಳನ್ನು ಸತ್ಪ್ರಜೆಗಳನ್ನಾಗಿ ಮಾಡಬೇಕು ಅಂತ ಹೇಳಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಅವಕಾಶ ಕೊಟ್ಟದ್ದಕ್ಕಾಗಿ ಧನ್ಯವಾದಗಳು. Thank you.